ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಒಂದು ವಿಶೇಷವಾದ ಮಾಹಿತಿ ನಿಮ್ ಜೊತೆ ಹಂಚ್ಕೊಳಕ್ ಬಂದಿರೋದು. ವಿಶೇಷವಾದ ಮಾಹಿತಿ ಅಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾ ಇರ್ತೀರಾ, ಆರ್ಗ್ಯಾನಿಕ್ ಅಲ್ಲಿ ನೀವು ಮಾಡೋದಿಲ್ಲ, ಕೆಮಿಕಲ್ಸ್ ಯೂಸ್ ಮಾಡ್ತೀರಾ, ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡ್ತೀರಾ, ಔಷಧಿಗಳು ಕೆಮಿಕಲ್ ಯೂಸ್ ಮಾಡ್ತೀರಾ ಅಂತ. ಬಟ್ ಆರ್ಗ್ಯಾನಿಕ್ ಮೆಥಡ್ ಅಲ್ಲಿ ಮಾಡ್ಬೇಕಂತ ಹೇಳಿದ್ರೆ ತುಂಬಾನೇ ಕಷ್ಟಗಳಿರ್ತದೆ. ಆ ಕಷ್ಟಗಳನ್ನ ಮೆಟ್ಟಿ ನಿಂತು ಮಾಡಿದಾದ್ಮೇಲೆ ಮಾರ್ಕೆಟಿಂಗ್ ಅಲ್ಲಿ ಬಂದು ಒಂದು ಒಳ್ಳೆ ಸೂಕ್ತವಾದ ಬೆಲೆ ಸಿಗಬೇಕು ಆರ್ಗ್ಯಾನಿಕ್ ಅಲ್ಲಿ ಮಾಡಿದ್ಮೇಲೆ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಮಾಡೋದಕ್ಕಿಂತ ಇಳುವರಿಗಳೆಲ್ಲ ನೋಡೋದಾದ್ರೆ ಸ್ವಲ್ಪ ಕಡಿಮೆ ಇರ್ತದೆ. ಬಟ್ ಹೈ ರೇಟ್ ಏನಾದ್ರು ಸಿಕ್ಕಿದ್ದೆ ಆದ್ರೆ ಖಂಡಿತ ಆರ್ಗ್ಯಾನಿಕ್ ಕೃಷಿ ಒಂದು ಉತ್ತಮವಾದ ಕೃಷಿನೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾ ಇರ್ತೀರಾ ಆರ್ಗ್ಯಾನಿಕ್ ಬಗ್ಗೆ, ಆರ್ಗ್ಯಾನಿಕ್ ಕೃಷಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅಂತವ್ರನ್ನ ನಾನು ಒಂದು ಮಾತು ಕೇಳ್ತೀನಿ, ಆರ್ಗ್ಯಾನಿಕ್ ಕೃಷಿ ಬಗ್ಗೆ ಒಂದು ವಿಡಿಯೋ ಆದ್ರೂ ಕೊಟ್ಟಾಗ ಅದಕ್ಕೆ ಬೇಕಾಗಿರುವಂತ ರೆಸ್ಪಾನ್ಸ್ ಸಿಕ್ಕಿದ್ರೆ ನಿಮ್ ಕಡೆಯಿಂದ ಖಂಡಿತ ನಮ್ಗೆ ಇನ್ನಷ್ಟು ಮಾಡಿ ನಿಮ್ಗೆ ಕೊಡೋದಕ್ಕೆ ಉತ್ತೇಜನ ಸಿಗ್ತದೆ. ಬಟ್ ನೀವೇನಂತ ಹೇಳಿದ್ರೆ ಆರ್ಗ್ಯಾನಿಕ್ ಕೃಷಿ ಅಂತ ಹೇಳಿದ್ರೇನೆ ಅಲ್ಲಿ ಅದನ್ನ ಸ್ಕ್ರಾಲ್ ಮಾಡಿ ಬಿಸಾಕ್ಬಿಡ್ತೀರಾ. ನಿಮ್ಗೇನಂದ್ರೆ ಒಂದ್ ಇದ್ರಲ್ಲಿ ಏನ್ ಗೊತ್ತಾ, ಏನ್ ಕೊಡ್ಬೇಕು ನಿಮ್ಗೆ, ಇದ್ರಲ್ಲಿ ಇಷ್ಟು ಲಕ್ಷ ಸಂಪಾದನೆ ಆಗಿದೆ, ಇಷ್ಟು ಒಂದ್ ಎಕರೆನಲ್ಲಿ ಇಷ್ಟು ಲಕ್ಷ ಸಂಪಾದನೆ ಆಗಿದೆ ಅಂತ ಹೇಳ್ಬಿಟ್ಟು ಕೊಟ್ರೇನೆ ನಿಮ್ಗೆ ಒಂದ್ ಇದ್ ಅನ್ಕೊಂತೀರಾ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇವಾಗ ನಾನು ಹಿಂದ್ಗಡೆ ಇವಾಗ ಫ್ಲೈಟ್ಗಳು ಟೇಕಪ್ ಆಗ್ತಾ ಇರ್ತಾನೆ ಇರ್ತದೆ. ಇದು ಬಂದು ಲ್ಯಾಂಡ್ ಇರೋದು ಬಂದು ಎಲ್ಲಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನಮ್ಮ ಇದಕ್ಕೆ ಈ ಕಾಂಪೌಂಡ್ ಒಂದು ಕ್ರಾಸ್ ಆಯ್ತು ಅಂತ ಹೇಳಿದ್ರೆ ಈ ತೋಟ ಇದೆ. ಸೊ ಈಗ ನೋಡಿ ಒಂದು ಟೇಕಪ್ ಆಗ್ತಾ ಇದೆ ಫ್ಲೈಟ್, ನಿಮ್ಗೆ ಕಾಣಿಸ್ಬೋದು, ಇದ್ರಲ್ಲಿ ಸೌಂಡು ಕೇಳಿಸ್ತಾ ಇರ್ಬೋದು ನೋಡಿ. ರನ್ವೇ ಪಕ್ಕದಲ್ಲಿ ಇದೀರಿ ನಾವು, ರನ್ವೇ ಪಕ್ಕದಲ್ಲಿ ಲ್ಯಾಂಡ್ ನ ಇಟ್ಕೊಂಡು ಕಮರ್ಷಿಯಲ್ ಕೊಡ್ದಿರಾ ಆರ್ಗ್ಯಾನಿಕ್ ಕೃಷಿ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಒಂದು ಉದಾಹರಣೆ ಬೇಕಾ ಕೃಷಿಯಲ್ಲಿ ಇಂಟ್ರೆಸ್ಟ್ ಇರೋರ್ಗೆ? ಸೊ ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ನಿಮ್ ಸಪೋರ್ಟ್ ಕೊಟ್ರೆ ಇನ್ನಷ್ಟು ವಿಡಿಯೋಗಳು ಹುಡ್ಕೊಂಡೋಗಿ ಮಾಡಿ ನಿಮ್ಗೆ ಕೊಡ್ತೀನಿ ಆರ್ಗ್ಯಾನಿಕ್ ಬಗ್ಗೆ ಅಂತ ಹೇಳ್ತಾ ಬನ್ನಿ ಹೋಗೋಣ. ಸೊ ಈಗ ಬಂದು ಪದ್ಧತಿಗಳ ವಿಚಾರಕ್ಕೆ ಬಂದಾಗ ಈಗೇನಂತ ಹೇಳಿದ್ರೆ ವಾಲ್ವ್ ಸಿಸ್ಟಮ್, ಹಿಂಗ ತಿರುವುದ್ರೆ ನೀರ್ ಹರಿಬೇಕು, ಆ ತರ ಒಂದು ಯೋಚನೆ ಮಾಡ್ತೀರಾ. ಅದೇ ಒಂದು ಹಳೆ ಪದ್ಧತಿನಲ್ಲಿ ನೀರ್ ಹಾಯಿಸಿ ಒಂದು ಮಾಡ್ತಾ ಇರುವಂತ ತೋಟ ಇದು. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಯಾವ್ದೋ ಒಂದು ವಿಧವಾದ ಸೊಪ್ಪುಗಳನ್ನ ಹಾಕಿದ್ದಾರೆ ಅದೆಲ್ಲ ಅನ್ಕೊಂತಾ ಇರ್ಬೋದು. ಇದು ಯಾವುದೇ ರೀತಿಯಾದ ಸೊಪ್ಪುಗಳೆಲ್ಲ ಸ್ನೇಹಿತರೆ, ಇದನ್ನೇ ಗೊಬ್ಬರ ಆಗಿ ಚೇಂಜ್ ಮಾಡುವಂತದಂತೆ. ಸೊ ಇದನ್ನೇ ಇವಾಗ ನಾವು ಕೊಡುವಂತ NPKಗಳಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಏನೆಲ್ಲ ಗೊಬ್ಬರ ಇರ್ತದೆ ಆ ಕಂಟೆಂಟ್ಗಳು ಕೊಡುವಂತ ಒಂದು ಕ್ರಾಪ್ ಆಗಿರುತ್ತೆ ಇದು. ಇದಕ್ಕೂ ಸಹ ನೀರ್ ಹಾಯಿಸಿ ಹಳೆ ಪದ್ಧತಿನಲ್ಲೇ ಮಾಡ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ನನಗೆ ಅಷ್ಟೊಂದಾಗಿ ಮಾಹಿತಿ ಇಲ್ಲ, ಮಾಹಿತಿ ಇರೋರ್ನ ಹುಡ್ಕೊಂಡು ಇವತ್ತು ಬಂದಿದ್ದೀರಿ ನಿಮ್ಗೋಸ್ಕರ. ಬನ್ನಿ ಅವ್ರ ಜೊತೆ ಇಂಟ್ರಡಕ್ಷನ್ ತಗೊಂಡು ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಆಗೋದಾದ್ರೆ?
ನನ್ನ ಹೆಸರು ನವೀನ್ ಅಂದ್ಬಿಟ್ಟು, ಇಲ್ಲೇ ದೇವನಹಳ್ಳಿ ನಿಯರ್ ಬೈ ಇರೋದು ನಾವು.
ಹ್ಮ್ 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 ಹ್ಮ್
ನಮ್ಮದು 1 ಎಕರೆ ಸುಮಾರಿದೆ, ಮತ್ತೆ ಇನ್ನೊಂದ್ ಹತ್ರ 1 ಎಕರೆ ಇದೆ, ಅದಕ್ಕೆಲ್ಲ ರಾಗಿ ಹಾಕಿದೀವಿ.
ಹ್ಮ್ ಹ್ಮ್
ಇದೆಲ್ಲ ಸಾವಯವ ಕೃಷಿಯಲ್ಲೇ ನಾವು ಬೆಳೀತಾ ಇರೋದು.
ಸರ್, ಈಗ ಇಲ್ಲಿ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ ನಿಮ್ಮ ಏರಿಯಾ.
ಹೌದು.
ಈಗ ಇಲ್ಲಿ ನೋಡಿ, ಈ ಕಡೆ ಕಾಂಪೌಂಡ್ ದಾಟಿದ್ರೆ ಏರ್ಪೋರ್ಟ್ ರನ್ವೇ ಇದೆ, ಏರೋಪ್ಲೇನ್ಗಳು ಹತ್ತಾ ಇದೆ. ಸೊ ಇಷ್ಟು ಕಮರ್ಷಿಯಲ್ ಆಗಿ ಇರೋ ಜಾಗದಲ್ಲಿ ನೀವು ಬೇರೆ ತರ ಯೋಚನೆ ಮಾಡಿದಿರ ಈ ಕೃಷಿನ ಚೂಸ್ ಮಾಡ್ಕೊಳ್ಳೋದಕ್ಕೆ ಕಾರಣ ಮತ್ತೆ ಇದಕ್ಕೆ ಏನ್ ಇನ್ಸ್ಪಿರೇಷನ್ ನಿಮ್ಗೆ ಸರ್?
ಸರ್, ಇವಾಗ ತುಂಬಾ ಅಂದ್ರೆ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ, ನಿಮ್ಗೂ ಗೊತ್ತು.
ಹ್ಮ್ ಹ್ಮ್
ಭೂಮಿಗೂ ಕೆಮಿಕಲ್ಲು, ಮತ್ತೆ ಗಿಡಕ್ಕೆ ಹೊಡಿಯೋಕ್ಕೂ ಕೆಮಿಕಲ್ಲು.
ಹ್ಮ್
ಇದು ತಿನ್ನೋದ್ರಿಂದ ನಮಗೂ ಆಯುಸ್ ಕಮ್ಮಿ.
ಹ್ಮ್
ಮತ್ತೆ ಕಮರ್ಷಿಯಲ್ ಅಂತ ನೀವು ಹೇಳಿದ್ರಿ, ಕಮರ್ಷಿಯಲ್ ಮನೆಗಳು ಕಟ್ಟಿದ್ದಾರೆ, ಎಲ್ಲಾನು ಆಗಿದೆ, ಬಟ್ ತಿನ್ನೋ ಆಹಾರ ಅಂತನೂ ಚೇಂಜ್ ಆಗಿಲ್ಲ ಎಲ್ಲೂನು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಒಂದು ಪದ್ಧತಿ ಪ್ರಕಾರ ಸಾವಯವ ಅಂತ ಬೆಳೆದ್ರೆ ನಮಗೂ ಆರೋಗ್ಯ, ಅವ್ರು ಕೊಟ್ಟಿರೋರ್ಗು ನೆನ್ಸ್ಕೊಂತಾರೆ ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ತಿನ್ನೋ ಆಹಾರ ಹಳೆ ಪದ್ಧತಿಯಲ್ಲೇ ತಿನ್ಬೇಕು ಅಂದ್ಬಿಟ್ಟು ಒಂದು ಕಾರಣದಿಂದ ನಾನು ಸಾವಯವ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಓಕೆ ಸರ್, ಹಾಂ
ಫಸ್ಟು ನಮ್ಮ ಅಪ್ಪ ಅವರು ಕೆಮಿಕಲ್ ಹಾಕ್ತಾ ಇದ್ರು ಆವಾಗೂನು. ಆಮೇಲೆ ಒಂದು 6ರಿಂದ 7 ವರ್ಷದಿಂದ ನಾವು ಸಾವಯವಗೆ ಕನ್ವರ್ಟ್ ಮಾಡಿದ್ ನಾನು.
ಹ್ಮ್ ಸರ್, ನಿಮ್ಮ ಎಜುಕೇಶನ್ ಸರ್?
ನನ್ನ ಎಜುಕೇಶನ್ ಬಂದ್ಬಿಟ್ಟು ITI electronics, ವಿಜಯಪುರದಲ್ಲೇ ನಾನು ಓದಿದ್ದು.
ಹ್ಮ್ ಹ್ಮ್ ಸರ್, ಈಗ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬೃಹತ್ ಇದರಲ್ಲಿ ಬೆಳೆದಿದೆ, ನಿಮ್ಮ ಮನೆಯ ಪಕ್ಕದಲ್ಲೆಲ್ಲ ಇದೆ ಕಂಪ್ನಿಗಳಿದಾವೆ. ಸರ್, ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಇಲ್ವಾ ಅಂತ?
ಮೊದಲು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಅವ್ರು ಕೊಟ್ಟ ಟಾರ್ಚರು ಮತ್ತೆ ಯಾರೋ ಮಾಡಿರೋ ತಪ್ಪುಗಳು ನಮ್ಮೇಲೇನೋ ಹಾಕಿರ್ತಾರೆ.
ಹ್ಮ್ ಹ್ಮ್ ಖಂಡಿತ.
ಆ ಒಂದು ಕಾರಣಕ್ಕೆ ನಮ್ಗೆ ನಮ್ಮ ತೋಟ ಇದೆ, ನಾವೇ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಒಂದು ಕಾರಣಕ್ಕೋಸ್ಕರ ನಾನು ತೋಟ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಕ್ರಾಪು ನಮ್ಗೆ ಗೊತ್ತಿಲ್ದಿರನೇ ಒಂದು ಫೇಲ್ಯೂರ್ ಅಂತ ಆಯಿತು.
ಹ್ಮ್
ಸೆಕೆಂಡ್ ಕ್ರಾಪಲ್ಲಿ 100% ನಾವು ಸಾವಯವದಲ್ಲಿ ತೆಗೆದ್ರಿ ನಾವು.
ಓಕೆ ಸರ್, ಈಗ ಸಾವಯವ ಪದ್ಧತಿ ಅಂತ ಹೇಳಿದ್ರೆ ಯಾವ ಬೆಳೆನಲ್ಲಿ ಈಗ ಇದಾಯ್ತು ನಿಮ್ಗೆ?
ಫಸ್ಟ್ ಬಂದ್ಬಿಟ್ಟೆ ಬೀನ್ಸಲ್ಲೇ ನಮಗೆ ಫಸ್ಟ್ ಬೀನ್ಸಲ್ಲೇ ಲಾಸ್ ಆಗಿದ್ದು.
ಬೀನ್ಸ್ ಅಲ್ಲಿ ಲಾಸ್ ಆಯ್ತು. ಹ್ಮ್
ಮತ್ತೆ ಸೆಕೆಂಡ್ ಕ್ರಾಪಲ್ಲೇ ನಾವು ಬೀನ್ಸ್ನ ರಿಕವರ್ ಮಾಡ್ಕೊಂಡ್ರಿ.
ಮತ್ತೆ ರಿಕವರ್ ಮಾಡಿದ್ದೀರಾ.
ಮಾಡಿದ್ರಿ.
ಓಕೆ ಸರ್, ಈಗ ಪ್ರಥಮವಾಗಿ ಇವಾಗ ನಾನು ಇಂಟ್ರೊಡಕ್ಷನ್ ಕೊಟ್ಟಂಗೆ ನಾವು ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ ಬಂದು ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಮೂಟೆ ಗೊಬ್ಬರಗಳನ್ನ ಯೂಸ್ ಮಾಡ್ತೀರಿ. ಸೊ ಸಗಣಿ ಗೊಬ್ಬರನ ಯೂಸ್ ಮಾಡ್ತೀರಿ ಅನ್ಕೊಳ್ಳಿ, ಬಟ್ ಇಲ್ಲಿ ವಿಭಿನ್ನವಾಗಿ ನೀವು NPK ಮತ್ತೆ ಗಿಡಕ್ಕೆ ಬೇಕಾಗಿರುವಂತ ನ್ಯೂಟ್ರಿಯೆಂಟ್ಸ್ ಸಿಗೋ ತರ ಒಂದು ಇಲ್ಲಿ ಒಂದು ಸೊಪ್ಪುಗಳನ್ನೆಲ್ಲ ಚೆಲ್ಲಿರ್ತೀರಾ. ಸೊ ಇದೆಲ್ಲ ಏನೇನ್ ಸೊಪ್ಪುಗಳು, ಸೊ ಎಷ್ಟು ದಿನಕ್ಕೆ ಬರುತ್ತೆ, ಎಷ್ಟು ದಿನಕ್ಕೆ ರೋಟೋವೇಷನ್ ಮಾಡ್ತೀರಾ, ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಕೊಡಿ ಸರ್.
ನೀವು ನೋಡ್ಬೋದು ಇಲ್ಲಿ, ಇದು ಬಂದು ಉಳ್ಳಿ, ಇದು ಬಂದು ಅಗಸೆ, ಇಲ್ಲಿ ಚಿಕ್ಕದಾಗಿರೋದು ಸೆಣಬು ಅಂದ್ಬಿಟ್ಟು.
ಹಾಂ ಸರ್. ಹುರುಳಿ. ಹಾಂ ಸರ್. ಓಕೆ. ಸೆಣಬು. ಓಕೆ. ಹಾಂ.
ಇದು ಬಂದ್ಬಿಟ್ಟು 45 ದಿನ ಆದ್ಮೇಲೆ ನಿಮ್ಗೆ ಅಗಸೆ ಬಂದ್ಬಿಟ್ಟು ಒಂದು ಹೈಟ್ ಬರುತ್ತೆ, ನಿಮ್ ಸೊಂಟದ ಹೈಟ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಹೂವು ಬರೋ ಸ್ಟೇಜ್ ಅನ್ಕೊಳ್ಳಿ.
ಹ್ಞೂ ಹ್ಞೂ
ಮತ್ತೆ ಉಳ್ಳಿ ಬಂದ್ಬಿಟ್ಟು ನಿಮ್ಗೆ ಇದೇ ಈ ರೇಂಜಲ್ಲಿ ಬರುತ್ತೆ ಅಷ್ಟೇ, ಇದ್ರ ಮೇಲೆ ಬರಲ್ಲ.
ಓಕೆ, ಒಂದು ಮುಕ್ಕಾಲು ಅಡಿ ಒಂದು ಅಡಿ ಇರ್ತದೆ. ಹಾಂ.
ಒಂದಡಿ ಅಷ್ಟೇ ಬರುತ್ತೆ.
ಹ್ಞೂ
ಅದನ್ನು ಹೂವು ಬಿಡೋ ಸ್ಟೇಜಲ್ಲಿ, ಸೆಣಬು ಕೂಡ ಹೂವು ಬಿಡೋ ಸ್ಟೇಜಲ್ಲಿ ರೋಟ್ರಿನ ಹಾಕ್ಬಿಟ್ರೆ ನಿಮ್ಗೆ ಇದರಲ್ಲಿ ಉಳ್ಳಿಯಲ್ಲಿ ನಿಮ್ಗೆ NPK ಮತ್ತೆ ಮೈಕ್ರೋ ನ್ಯೂಟ್ರಿಷನ್ ಸಿಗೇ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ. ಓಕೆ.
ಸೆಣಬು ಮತ್ತೆ ಅಗಸೆಯಲ್ಲಿ ನಿಮ್ಗೆ ಗೊಬ್ಬರ ಆಗುತ್ತೆ.
ಹ್ಞೂ
ಸೊ ಇದು ನಿಮ್ಗೆ ಭೂಮಿ ಸಿದ್ಧತೆ ಫಸ್ಟ್ನೇ ಲೆವೆಲ್ ಇದು.
ಹಾಂ. ಓಕೆ.
ಇದೇನ ನಾವು ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ತಿಪ್ಪೆ ಗೊಬ್ಬರ ಹಾಕೊಂತೀರಲ್ಲ, ನಾಟಿ ಗೊಬ್ಬರ, ಅದನ್ನ ಹಾಕೋ ಅವಶ್ಯಕತೆನೇ ಇರಲ್ಲ.
ಹ್ಞೂ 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 ಹೌದಾ ಸರ್? ಸೊ ಎಷ್ಟು ಸಲ ಬೆಳಿತೀರಾ ಸರ್ ವರ್ಷಕ್ಕೆ ಒಂದು ಈ ತರ ಗೊಬ್ಬರ ಮಾಡ್ಬೇಕಂದ್ರೆ ನೀವು?
ನಾವು ಅಂದ್ರೆ ನೀವು ಬೆಳೆ ಇಡೋದ್ರ ಮೇಲೆ ನೀವು ಹಾಕೊಬೇಕಾಗುತ್ತೆ.
ಹ್ಞೂ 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 ಹ್ಞೂ
ನಾವಾದ್ರೆ ಇವಾಗ ಬೆಳೆ ಇಟ್ಟಿರ್ತೀವಿ, ಇಲ್ಲಿ ನೀವು ನೋಡ್ಬೋದು, ಇದು ಬೆಳೆ ಇಟ್ಟಿದ್ದೀವಿ. ಇದಾಗಿದ ತಕ್ಷಣ ನಾವು ರೋಟ್ರ್ ಹಾಕ್ಸ್ಬಿಟ್ಟು, ಇದಕ್ಕೆ ರೋಟ್ರ್ ಹಾಕ್ಸ್ಬಿಟ್ಟು ಸೆಣಬು ಚೆಲ್ಬಿಡ್ತೀವಿ.
ಹ್ಞೂ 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 ಹ್ಞೂ
45 ದಿನ ಆಗಿದ ತಕ್ಷಣ ಮತ್ತೆ ಇನ್ನೊಂದ್ಸರಿ ರೋಟ್ರ್ ಹಾಕ್ಬಿಟ್ಟು 20 ದಿನ ಇಲ್ಲಾಂದ್ರೆ ಒಂದ್ ತಿಂಗಳು ಅನ್ಕೊಳ್ಳಿ, ಅದಾದ್ಮೇಲೆ ಬೆಳೆನ ಇಟ್ಕೊಬೋದು ನೀವು.
ಹ್ಞೂ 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 ಸರ್, ಈ ತರ ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ ಒಂದು ನೆಲದಲ್ಲಿ ರಿಕವರ್ ಆಗೋದಕ್ಕೆ ಟೈಮ್ ಬಂದು 45 ದಿನ ಇದೇ ಬರುತ್ತೆ, ಇನ್ನ ಒಂದು 15 ದಿನ ಡ್ರೈ ಮಾಡ್ತೀರಾ.
ಹಾ ಹಾ
ಒಟ್ಟಾರೆ ಒಂದು ರಿಕವರ್ ಮಾಡೋದಕ್ಕೆ ಅಂತಾನೆ 2 ತಿಂಗಳು ಟೈಮ್ ಇರುತ್ತೆ.
ಹಾ 2 ತಿಂಗಳು.
ನೀವು ಹಾಗಾದ್ರೆ ಏನೇ ಬೆಳೆ ಹಾಕಿದ್ರೆ ನಿಮ್ಗೆ ಚೆನ್ನಾಗಿ ಪ್ರತಿಫಲ ಸಿಗುತ್ತೆ.
ಚೆನ್ನಾಗಿ ನೋಡಿ, ನೋಡ್ಬೋದು ನೀವೇ.
ಹ್ಮ್ ಸರಿ, ಓಕೆ ಸರ್. ಈಗ ಈ ಒಂದು ಪದ್ಧತಿನಲ್ಲಿ ನೀವು ಏನೆಲ್ಲ ಒಂದು ತರಕಾರಿ ಬೆಳೆಗಳಲ್ಲಿ ಏನೆಲ್ಲ ಬೆಳೀತೀರಾ ಸರ್?
ನಾವಿವಾಗ ತೊಗರಿ ಬೆಳೆದಿದ್ವಿ.
ಹ್ಮ್
ಇದು ವರ್ಷಕ್ಕೆ ಎರಡೇ ಒಂದ್ ಬೆಳೆ ಇದು ತೊಗರಿ ಮತ್ತೆ ಅವರೇ ಬೆಳೆದಿದೀವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಬೀನ್ಸ್ ಇದೆ, ಟೊಮಾಟೊ ಇದೆ, ಮತ್ತೆ ಎಲೆಕೋಸು ಅಂದ್ರೆ ರೆಡ್ ಕ್ಯಾಬೇಜ್ ಇದೆ, ಬೀನ್ಸ್ ಇದು ಸೊಪ್ಪುಗಳು ಚೆಲ್ಲಿದ್ದೀವಿ, ಈರುಳ್ಳಿ ಇದೆ, ಎಲ್ಲಾನು ಇದೆ.
ಹ್ಮ್ ಓಕೆ ಓಕೆ ಓಕೆ, ಇದೆಲ್ಲ ಒಟ್ಟಾರೆ ಒಂದು ಈ ಒಂದು ಪದ್ಧತಿಯಲ್ಲಿ ನೀವು ಮಾಡ್ತಾ ಇರೋದು ಸರ್. ಈಗ ಇದೊಂದು ವಿಚಾರ ಆಯ್ತು. ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಇದನ್ನ ಮಾಡ್ಬಿಟ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ.
ಸಾಕು, ನಿಮ್ಗೆ ಇನ್ನೇನು ಬೇಡ.
ಸಗಣಿ ಗೊಬ್ಬರ ಏನು ಕೊಡೋದಿಲ್ಲ ನೀವು?
ಸಗಣಿ ಗೊಬ್ಬರ ಬಂದ್ಬಿಟ್ಟು ನಿಮ್ಗೆ ಸಾಲ್ ಮಾಡ್ತೀವಲ್ವಾ, ನಾವು ಇವಾಗ ಸಾಲ್ ಮಾಡ್ತೀವಿ.
ಹಾ ಹ್ಮ್
ಆ ಟೈಮಲ್ಲಿ ಕೋಳಿ ಗೊಬ್ಬರ ಒಂದ್ ಮೂಟೆ, ಸಗಣಿ ಅಮ್ಮಮ್ಮ ಅಂದ್ರೆ ನಿಮ್ಗೊಂದು 100 kg ಒಳಗಡೆನೆ, ಜಾಸ್ತಿ ಏನ್ ಬೇಡ, ಅಷ್ಟ್ ಹಾಕೊಂಡ್ರೆ ಸಾಕಾಗುತ್ತೆ.
ಹ್ಮ್ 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 ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಇವೆಲ್ಲ ಕೇಳಕ್ ಹೋದ್ರೇನೆ ದುಬಾರಿ ರೇಟ್ಗಳು ಹೇಳ್ತಾರೆ. ಹಾ ಹ್ಮ್
ಅದಕ್ಕೋಸ್ಕರನೇ ಇದನ್ ಮಾಡ್ಕೊಂಡ್ರೆ ನಿಮ್ಗೆ ಒಂದ್ 75% ಇದ್ರಲ್ಲಿ ನಿಮ್ಗೆ ಗೊಬ್ಬರ ಆಗೋಗ್ಬಿಡುತ್ತೆ.
ಓಕೆ ಸರ್, ಈಗ ನೀವು ಹಾಕಿರುವಂತ ವಿಸ್ತೀರ್ಣ ಎಷ್ಟಿರ್ಬೋದು? ಇದೊಂದು 5 ಗುಂಟೆ ಬರ್ಬೋದಾ?
ಬರ್ಬೋದು, 5 ಕುಂಟೆ ಹೆಚ್ಚು ಕಮ್ಮಿ ಬರುತ್ತೆ ಇದು.
ಓಕೆ ಸರ್, 5 ಗುಂಟೆ ಬರುತ್ತೆ. ಸೊ ಇದಕ್ಕೆ ನೀವು ಖರ್ಚು ಮಾಡೋದು ಎಷ್ಟು ಮಾಡ್ತೀರಾ?
ಇದಕ್ ಬಂದಿರೋದು ಅಗಸೆಗೆ ಬಂದ್ಬಿಟ್ಟು ನಾವು 100 ರೂಪಾಯಿ, 120 ರೂಪಾಯಿ, 100ರಿಂದ 120 ರೂಪಾಯಿ ಅನ್ಕೊಳ್ಳಿ, ನಿಮ್ ಏರಿಯಾ ಮೇಲೆ ಡಿಪೆಂಡು.
ಹ್ಮ್ ಓಕೆ, ಹಾ ಹ್ಮ್ ಓಕೆ,
ಉಳ್ಳಿಗೊಂದು 100 ರೂಪಾಯಿ, ಅಗಸೆಗೊಂದು 100 ರೂಪಾಯಿ, ಇದು ಸೆಣಬಿಗೊಂದು 100 ರೂಪಾಯಿ.
ಇದಕ್ಕೆ ಔಷಧಿ ಇಲ್ಲ, ಏನೂ ಇಲ್ಲ.
ನಿಮ್ GKVK ಇನ್ನ ಡಿಸ್ಕೌಂಟೇ ಸಿಗುತ್ತೆ ಅದರಲ್ಲಿ, ಏನು ಇಲ್ಲ ಇದಕ್ಕೆ.
ಆರ್ಗ್ಯಾನಿಕ್ ಮಾಡ್ತೀರಾ ಅಂತ ಹೇಳಿದ್ರೆ ಇನ್ನೂ ಡಿಸ್ಕೌಂಟ್ ಅಲ್ಲೂ ಸಿಗುತ್ತೆ GKVK.
ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ GKVK ನಿಮ್ಗೆ.
So ಇದು ಒಟ್ಟಾರೆ ಒಂದು ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಈ ಪ್ರೊಸೀಜರ್ ಮಾಡ್ತೀರಾ. ಪ್ರತಿ ಸರ್ತಿ ಈ ರೀತಿ ಮಾಡ್ಬಿಟ್ಟು ಅದನ್ನ ರೋಟೋವೇಷನ್ ಮಾಡ್ಬಿಟ್ಟು ಮತ್ತೆ ಅದರಲ್ಲೇ ಬೆಳೆ ಹಾಕೋದು ಒಣಗಿದಾದ್ಮೇಲೆ.
ಬೆಳೆ ಅಂದ್ರೆ 20 ದಿನ, 20 ಇಲ್ಲ ಒಂದ್ ತಿಂಗಳು ಅನ್ಕೊಳ್ಳಿ ಹೆಚ್ಚು ಕಮ್ಮಿ.
ಹ್ಮ್ ಹ್ಮ್
ಇದಾಗಿದ ತಕ್ಷಣ ನಿಮ್ಗೆ ಬೆಳೆ ಇಟ್ಕೊಬೋದು ಮತ್ತೆ.
ಓಕೆ, ಇದು ರೋಟೋವೇಷನ್ ಆಗಿದ ತಕ್ಷಣ ಒಂದು 15-20 ದಿನ ಡ್ರೈ ಆಗಿ ಆಮೇಲೆ ಇಮಿಡಿಯೇಟ್ ಆಗಿ ಬೆಳೆ ಇಟ್ಕೋಬೋದು.
ಬೆಳೆ ಮಾಡ್ಕೊಬೋದು.
ಸರ್, ಈಗ ಇದೆಲ್ಲ ಒಂದು ಗೊಬ್ಬರಗಳ ವಿಚಾರ, ಗೊಬ್ಬರ ಮಾಡೋದು ಹೇಳಿದ್ರಿ, ಮತ್ತೆ ಅದನ್ನ ಹೊರತುಪಡಿಸಿ ಇನ್ನೇನಾದ್ರೂ ಗೊಬ್ಬರಗಳನ್ನ ಯೂಸ್ ಮಾಡ್ತೀರಾ? ಇವಾಗ ಆರ್ಗ್ಯಾನಿಕ್ ಗೊಬ್ಬರಗಳು ಅಂತ ಮಾರ್ಕೆಟ್ ಅಲ್ಲಿ ಸುಮಾರು ಇರ್ತವೆ. ಸ್ನೇಹಿತರ, ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಯಾವುದೇ ರೀತಿಯಾದ ಪ್ರಮೋಷನ್ ಅಲ್ಲ, ನಾವು ಪ್ರಮೋಷನ್ ವಿಡಿಯೋ ಮಾಡಕ್ಕಂತೂ ಬಂದಿಲ್ಲ, ನಿಮ್ಗೆ ಮಾಹಿತಿ ತಿಳ್ಸಕ್ ಬಂದಿರೋದು. ಆಮೇಲೆ ಪ್ರಮೋಷನ್ಗೆ ಎಷ್ಟು ತಗೊಂಡ್ರೆ ಅಂತ ಕತೆ ಹೇಳ್ಬಿಡ್ರಿ ಸರ್. ಓಕೆ ಸರ್, ಈಗ ಏನೆಲ್ಲ ಬಳಕೆ ಮಾಡ್ತೀರಾ ಸರ್? ಏನೆಲ್ಲ ಯಾವ್ಯಾವ ಟೈಮಲ್ಲಿ ಬಳಕೆ ಮಾಡ್ತೀರಾ ಸರ್?
ನಾಟಿ ಮಾಡಿರ್ತೀರಾ, ನಾಟಿ ಮಾಡೋಕ್ಕಿಂತ ಮುಂಚೆ ಅಂದ್ರೆ ನೀವು ನರ್ಸರಿಯಿಂದ ತಗೊಂಬರ್ತೀರಲ್ಲ, ಆ ಟೈಮಲ್ಲಿ ಬಂದ್ಬಿಟ್ಟು ನಿಮ್ಗೆ ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಸ್ಸು ಮತ್ತೆ ವರ್ಟಿಕ್ಯುಲಮ್ ಅಂದ್ಬಿಟ್ಟು ಒಂದು ಫಂಗಸ್ ಇದು ನೀರಲ್ಲೇ ಪರ್ ಲೀಟರು 5 ಗ್ರಾಮ್ ಹಾಗೆ ನೀವು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಟ್ರೇನ ಹಿಂಗೆ ಮುಣುಗ್ಸಿ ಎತ್ಬಿಡ್ಬೇಕು.
ಹ್ಮ್ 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 ಓಕೆ, ಹಾಂ ಹ್ಮ್ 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 ಇದರಲ್ಲಿ ಎಲ್ಲ ಮಿಕ್ಸ್ ಇರೋದು ಇರ್ತದೆ. ಇದು ನೆಮೆಟೋ ಫ್ರೀ ಅಂತ ಹೇಳ್ಬಿಟ್ಟು ಹೇಳಿದಾರೆ ಅಣ್ಣ. ಈಗ ನೆಮೆಟೋ ಫ್ರೀ ಅಂತ ಹೇಳಿದ್ರೆ ಸುಮಾರು ಜನ ನಮ್ಮ ನೆಲಗಳಲ್ಲಿ ಬೇರ್ ಗಂಟು ಕಟ್ತದೆ ಅದು ಇದು ಅಂತ ಹೇಳ್ಬಿಟ್ಟು ಕೆಮಿಕಲ್ಸ್ ಅದು ಇದು ಬಳಕೆ ಮಾಡ್ತಾರೆ. ಈ ತರದೊಂದು ಬಯಾಲಜಿಕಲ್ ಇನ್ಸೆಕ್ಟಿಸೈಡ್ ಯೂಸ್ ಮಾಡಿದ್ರೆ ನೋಡಿ ಬೇರ್ ಗಂಟು ಕಟ್ಟೋದೆಲ್ಲ ಕಂಟ್ರೋಲ್ ಆಗ್ತದೆ. ಓಕೆ ಸರ್, ಇದೊಂದು
ಈ ಮೂರು ಟೋಟಲ್ ಆಗಿ ನಾವು ಮಿಕ್ಸ್ ಮಾಡಿ ವರ್ಟಿಕಲ್ ಇಷ್ಟನ್ನು ನೀವು 5 ಗ್ರಾಮು ಪರ್ ಲೀಟರ್ ಆಗಿ ನೀವು ಯೂಸ್ ಮಾಡ್ಕೊಂಡು ಟ್ರೇನ ಮುಣುಗ್ಸಿ ಎತ್ಬಿಟ್ರೆ ಸಾಕು.
ಟ್ರೈಕೋಡರ್ಮಾ, ಸುಡೋಮನಸ್ಸು ಮತ್ತೆ ವರ್ಟಿಸಿಲಿಯಂ. ಹಾ ಹ್ಮ್ ಹಾ ಎತ್ಬಿಟ್ರೆ ಸಾಕು.
ಅದಾದ್ಮೇಲೆ 1 ಅವರ್ ಒಳಗಡೆ ನೀವು ನಾಟಿ ಮಾಡ್ಕೊಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ, ಬೇಸಿಕ್ ಸ್ಟಾರ್ಟಿಂಗ್ ಅಲ್ಲಿ.
ಇದು ಫಂಗಸ್ ಆಗ್ಬಾರ್ದು ಅಂದ್ಬಿಟ್ಟು.
ಇದರಿಂದ ರೋಗನೇ ರೆಸಿಸ್ಟೆಂಟ್ ಆಗುತ್ತೆ, ಮತ್ತೆ ಬೇರುಗಳು ಚೆನ್ನಾಗಿ ಬರ್ತದೆ. Okay sir, next.
Next ಬಂದ್ಬಿಟ್ಟು ಅದಾಗಿದ್ದು 5 ದಿನ, 5 ಇಲ್ಲ 6 ದಿನ ಆದ್ಮೇಲೆ ವ್ಯಾಮ್ ಅಂದ್ಬಿಟ್ಟು ಮೈಕ್ರೋಜಿಯಲ್ ಬಯೋ ಫರ್ಟಿಲೈಸರ್ ಅಂದ್ಬಿಟ್ಟಿದ್ದು.
ಹ್ಮ್ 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 ಓಕೆ ಓಕೆ.
ಇದು ಬಂದ್ಬಿಟ್ಟು ನಿಮ್ಗೆ 200 ಲೀಟರ್ಗೆ 100 ಗ್ರಾಮ್ ಬರುತ್ತೆ.
ಹ್ಮ್ ಹ್ಮ್
150ರಿಂದ 200 ಲೀಟರ್ಗೆ ನೀವು ಮಿಕ್ಸ್ ಮಾಡ್ಕೊಬೇಕಿದು.
IPL biologicals ಇದು, ಮೈಕ್ರೋಜಿಯಲ್ ಬಯೋ ಫರ್ಟಿಲೈಸರ್. ಓಕೆ.
ಫರ್ಟಿಲೈಸರ್ ಇದು 200 ಲೀಟರ್ಗೆ 100 ಗ್ರಾಮ್ ಇದು ಬರೋದು.
ಹ್ಮ್ ಹ್ಮ್
ಇದು 100 ಗ್ರಾಮ್ನ 200 ಲೀಟರ್ಗೆ ಮಿಕ್ಸ್ ಮಾಡ್ಕೊಬೇಕಿದು.
ಓಕೆ.
ಅದಾದ್ಮೇಲೆ ಡ್ರಿಂಚಿಂಗ್ ಮಾಡ್ತೀರಲ್ಲ ನೀವು, ಡ್ರಿಪ್ಪಲ್ ಆದ್ರೆ ಡ್ರಿಂಚಿಂಗ್ ಮಾಡ್ಬೋದು, ನಾವಾದ್ರೆ ಆ ಥರ ಅಲ್ಲ, ಬೆನ್ಗೆ ಹಾಕೊಂತೀರಲ್ಲ ಡ್ರಮ್, ಅದ್ರಲ್ಲೇ ನಾವು ಡ್ರಿಂಚಿಂಗ್ ಮಾಡೋದು ಇದನ್ನ.
ಹ್ಮ್ ಹ್ಮ್ ಪಂಪಲ್ಲಿ. ಹಾಂ, Okay sir.
ಇದು ಸೆಕೆಂಡ್ ಇದು.
ಹ್ಮ್
ನೆಕ್ಸ್ಟ್ ನೀವು ಲಾಸ್ಟಲ್ಲಿ ಇದು
ಸಾಲ್ ಮಾಡೋವಾಗ.
ಸಾಲ್ ಮಾಡುವಾಗ ನೀವು ಬಂದ್ಬಿಟ್ಟು ಮೈಕ್ರೋ ನ್ಯೂಟ್ರಿಷನ್ಸ್ ಹಾಕೊಬೇಕಾಗುತ್ತೆ.
ಹಾಂ.
ಇದು ಮೈಕ್ರೋ ನ್ಯೂಟ್ರಿಷನ್ಸ್ ಇದು ಒಂದು 4 kg ಬಂದ್ಬಿಟ್ಟು ನಿಮ್ಗೆ 1 ಎಕರೆಗೆ ಆಗುತ್ತೆ.
ಹ್ಮ್
ಇದು 1 ಎಕರೆಗೆ ಇದು
4 kg 1 ಎಕರೆಗೆ. ಓಕೆ. ಇದರಲ್ಲಿ ಬಂದು ಏನೇನಿದೆ? ಜಿಂಕ್ ಇದೆ ಅಂದ್ರೆ ಇದು ಆರ್ಗ್ಯಾನಿಕ್.
ಇದು 100% ಇದು.
30 years plus ಇದು ಇದೆ. ಸ್ನೇಹಿತರೆ, ಇದರಲ್ಲಿ ನೋಡಬಹುದು, ಇದೆಲ್ಲ ಬಂದು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಇದು pH level maintain ಮಾಡೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. Sir next.
ಮತ್ತೆ ಇದು ಅಷ್ಟೇ ಸೇಮ್ ಸಾಲ್ ಮಾಡುವಾಗ ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಸಾಲ್ ಮಾಡ್ಕೊಂಡ್ರೆ 100%
ಹ್ಮ್ ಹ್ಮ್ ಓಕೆ, ಇಲ್ಲಿ ನೋಡಿ NPK, ಇದು ಅಂದ್ರೆ ಆರ್ಗ್ಯಾನಿಕ್ ಟೈಪ್ ಇದು. ಸೊ ಇದನ್ನು ಅಷ್ಟೇ, ಮತ್ತೆ ಇಲ್ಲಿರುವಂಥದ್ದು. ಸೊ ಇದನ್ನ ಮೂರನ್ನು ಮಿಕ್ಸ್ ಮಾಡ್ತೀರಾ?
ಮೂರ್ನು ಮಿಕ್ಸ್ ಮಾಡ್ಕೊಂಡು ನೀವು 1 ಎಕರೆಗೆ ಹಾಕೊಬೋದು ಇದು.
ಈ 4-4 kg ಒಂದೊಂದು ಎಕರೆಗೆ ಆಗುತ್ತೆ. ಈಗ IPL ಅಂತ ಹೇಳಿದ್ರೆ ನೀವು ಅದನ್ನೇ ಬಳಕೆ ಮಾಡ್ಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವ ಕಂಪ್ನಿ ಸಿಕ್ಕಿದ್ರೆ ಆ ಕಂಪ್ನಿದ್ ಬಳಕೆ ಮಾಡ್ಕೋ, ಆರ್ಗ್ಯಾನಿಕ್ ಗೊಬ್ಬರಗಳು ಅಷ್ಟೇ. ಓಕೆ ಸರ್, ಇದನ್ನೆಲ್ಲ ಒಂದು ಸಾಲ್ ಮಾಡೋ ಟೈಮಲ್ಲಿ ಕೊಡ್ತೀರಾ? ಸೊ ಇದನ್ನ ಇಷ್ಟೇ, ಇನ್ನೇನು ಯಾವುದೇ ರೀತಿಯಾದ ಗೊಬ್ಬರಗಳು?
ಇನ್ನೇನು ನೀವು ಯೂಸ್ ಮಾಡಂಗಿಲ್ಲ.
ಓಕೆ ಸರ್, ಈಗ ಒಂದು ಮಣ್ಣಿನ ಫಲವತ್ತತೆಯೊಂದಿಗೆ ಮತ್ತೆ ಅದಕ್ಕೆ ಬೇಕಾಗಿರೋ ಅಂಶಗಳನ್ನ ಕೊಡುವಂತ ಒಂದು ಮಾಹಿತಿ ಎಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಖಂಡಿತ ಇದರಿಂದ ಇನ್ಸ್ಪೈರ್ ಆಗಿ ಯಾರಾದ್ರೂ ಪುಟ್ಟದಾಗಿ ಕೈ ತೋಟಗಳು ಸ್ವಂತವಾಗಿ ಅವ್ರ ಮನೆಗಳಿಗೆ ಮಟ್ಟಕ್ಕೆ ಬೇಕಾದ್ರೂ ಮಾಡ್ಕೊಂಡು ಬೆಳ್ಕೊಂಡು ತಿಂದ್ರೆ ಖಂಡಿತ ಆರೋಗ್ಯವಾಗಿರ್ತಾರೆ ಅಂತ ಹೇಳೋದಕ್ಕೆ ನನಗೂ ಇಷ್ಟ ಆಗುತ್ತೆ ಸರ್. ಓಕೆ, ಇಷ್ಟೆಲ್ಲ ಒಂದು ಈ ಲ್ಯಾಂಡ್ ಅಂದ್ರೆ ಸಾಯಿಲ್ ಪ್ರಿಪರೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.